ಹೆತ್ತವರ ಆಸ್ತಿಗಾಗಿ ಮಕ್ಕಳು ಜಗಳ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಕೋರ್ಟ್ಗೆ ಹೋಗಿ ಕೇಸ್ ಮಾಡಿದ್ದನ್ನೂ ಕಂಡಿದ್ದೇವೆ. ಆದರೆ ಹೆತ್ತವರನ್ನೇ ತಮ್ಮ ಆಸ್ತಿಯನ್ನಾಗಿ ಮಾಡಲು ಯಾರಾದರೂ ಮಕ್ಕಳು ಜಗಳ ಮಾಡಿದ್ದನ್ನು ನೀವು ನೋಡಿದ್ದೀರಾ? ತಾಯಿಯ ಪ್ರೀತಿಯನ್ನು ಪಡೆಯಲು ಕೋರ್ಟ್ಗೆ ಹೋಗಿದ್ದನ್ನು ನೀವು ಕಂಡಿದ್ದೀರಾ? ನೋಡಿಲ್ಲ ಅಂದ್ರೆ ಈ ಸ್ಟೋರಿಯನ್ನು ಕಡೆ ತನಕವೂ ನೋಡಿ. ಅಂದ ಹಾಗೆ ಅದು ಅಣ್ತಮ್ಮಂದಿರರ ಮಧ್ಯೆ ಸಂಘರ್ಷದಿಂದ ಹುಟ್ಟಿದ ವಿವಾದವಲ್ಲ, ಇದು ತಾಯಿಯ ಪ್ರೀತಿಯ ಕಾರಣಕ್ಕೆ ಸೃಷ್ಟಿಯಾದ ವಿವಾದ. ತಾಯಿ ತನ್ನ ಜೊತೆಯಲ್ಲೇ ಇರಬೇಕು ಮತ್ತು ಆಕೆಯನ್ನು ನಾನೇ ಆರೈಕೆ ಮಾಡಬೇಕು ಅಂತ ಹಿರಿಯ ಮಗ ಹಠ ಹಿಡಿದ್ರೆ, ಇಲ್ಲ ತಾಯಿ ನನ್ನ ಮನೆಗೆ ಬರಬೇಕು ಮತ್ತು ನಾನು ಅವರನ್ನು ಆರೈಕೆ ಮಾಡಬೇಕು ಅಂತ ಮತ್ತೊಬ್ಬ ಮಗ ಹಠ ಹಿಡಿದ್ರು. ಕೊನೆಗೆ ಅದು ಕೋರ್ಟ್ ಕಟಕಟೆಗೂ ಹೋಯಿತು. ಕೋರ್ಟ್ನಲ್ಲಿ ಉಂಟಾದ ಸನ್ನಿವೇಶ ತುಂಬಾ ಭಾವನಾತ್ಮಕವಾಗಿತ್ತು. ಈ ಘಟನೆ ನಡೆದಿರೋದು ಸೌದಿ ಅರೇಬಿಯಾದಲ್ಲಿ. ಸೌದಿಯ ಖಾಸಿಂ ಪ್ರಾಂತ್ಯದ ಅಲ್ ಆಸಿಯಾ ಎಂಬಲ್ಲಿ ಇಬ್ಬರು ಸಹೋದರರು ತಾಯಿಯ ಆರೈಕೆಯ ಹಕ್ಕಿಗಾಗಿ ಕೋರ್ಟ್ ಮೊರೆ ಹೋಗುತ್ತಾರೆ. ಅದರಲ್ಲಿ ಹಿರಿಯ ಸಹೋದರರಾದ ಹಿಜಾಮ್ ಅಲ್ ಘಮ್ದಿ ಎಂಬವರು ತನ್ನ ತಾಯಿಗೆ ಜೀವನವನ್ನು ಮುಡಿಪಾಗಿಟ್ಟವರು. ವರ್ಷಗಟ್ಟಲೆ ತಾಯಿ ಆರೈಕೆ ಮಾಡಿದವರು. ಅವರು ಅವಿವಾಹಿತನಾಗಿ ಉಳಿದು ತಾಯಿಯನ್ನು ಆರೈಕೆ ಮಾಡಿದ್ದರು. ಪ್ರತಿ ಕ್ಷಣವೂ ತಾಯಿ ತನ್ನ ಪಕ್ಕದಲ್ಲೇ ಇರಬೇಕು ಎಂದು ಹೇಳಿದ್ರು. ತಾಯಿಯ ಸೇವೆ ಮಾಡೋದೇ ಅವರ ಉದ್ದೇಶವಾಗಿತ್ತು. ಅದರಲ್ಲಿ ಅವರು ಸಂತೋಷವನ್ನು ಕಂಡಿದ್ದರು. ಆ ತಾಯಿ ಹಿರಿಯ ಜೀವ. ಹಾಗೆ ಹಿರಿಯ ಮಗನಿಗೂ ವೃದ್ಧಾಪ್ಯ ಬಂದಿತ್ತು. ಹಾಗಾಗಿ ತಾಯಿಯ ಆರೈಕೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಕಿರಿಯ ಮಗ ಮುಂದೆ ಬರ್ತಾರೆ. ಅಣ್ಣ ತುಂಬಾ ವರ್ಷಗಳಿಂದ ತಾಯಿ ಆರೈಕೆ ಮಾಡಿದ್ದಾರೆ. ಈಗ ಅಣ್ಣನಿಗೂ ವಯಸ್ಸಾಗಿದೆ. ಹಾಗಾಗಿ ಅವರಿಗೆ ವಿಶ್ರಾಂತಿ ನೀಡಬೇಕು ಎಂಬ ಸದುದ್ದೇಶದಿಂದ ತಾಯಿ ಆರೈಕೆ ಮಾಡಲು ಕಿರಿಯ ಮಗ ಮುಂದೆ ಬರ್ತಾರೆ. ಆದರೆ ತಾಯಿಯ ಆರೈಕೆಯಿಂದ ಹಿಂದೆ ಸರಿಯಲು ಹಿರಿಯ ಸಹೋದರ ನಿರಾಕರಿಸುತ್ತಾರೆ. ಆಗ ಇಬ್ಬರ ನಡುವೆ ಪೈಪೋಟಿ ಸೃಷ್ಟಿಯಾಗುತ್ತೆ. ಆ ಪೈಪೋಟಿ ಕೇವಲ ತಾಯಿ ಪ್ರೀತಿಗಾಗಿ ಉಂಟಾಗಿತ್ತೇ ವಿನ ಆಸ್ತಿ ಸಂಪತ್ತಿಗಾಗಿ ಆಗಿರಲಿಲ್ಲ. ಕೊನೆಗೆ ಈ ವಿಚಾರ ನ್ಯಾಯಾಲಯದ ಮುಂದೆ ಹೋಗುತ್ತೆ. ನಾನು ತಾಯಿಯನ್ನು ನೋಡಿಕೊಳ್ಳುವುದನ್ನು ಮುಂದುವರಿಸ್ತೇನೆ, ನನಗೆ ಅವಕಾಶ ಕೊಡಿ ಅಂತ ಹಿರಿಯ ಮಗ ನ್ಯಾಯಾಧೀಶರ ಮುಂದೆ ಮನವಿ ಮಾಡ್ತಾರೆ. ಅಣ್ಣನಿಗೆ ವಯಸ್ಸಾಗಿದೆ, ಅವರಿಗೂ ಈಗ ಶಕ್ತಿ ಇಲ್ಲ, ತಾಯಿಯ ಆರೈಕೆಯ ಹಕ್ಕನ್ನು ನನಗೆ ಕೊಡಿ ಅಂತ ಕಿರಿಯ ಮಗ ಬೇಡಿಕೊಳ್ತಾರೆ. ನನ್ನ ತಾಯಿಯನ್ನು ನೋಡಿಕೊಳ್ಳುವುದನ್ನು ಮುಂದುವರಿಸಲು ಬಯಸುವುದಾಗಿ ಹಿಜಾಮ್ ಬಲವಾಗಿ ವಾದಿಸಿದರು. ಇಬ್ಬರು ಗಂಡು ಮಕ್ಕಳು ತಾಯಿಯ ಆರೈಕೆಯ ಹಕ್ಕನ್ನು ಬೇಡಿಕೊಂಡಾಗ ನ್ಯಾಯಾಧೀಶರು ಕೂಡ ಭಾವುಕರಾಗಿದ್ದರು. ಪ್ರಕರಣವನ್ನು ಇತ್ಯರ್ಥಪಡಿಸೋಕೆ, ತೀರ್ಪು ಕೊಡೋಕೆ ಅವರಿಗೆ ಕಷ್ಟವಾಯಿತು. ಆಗ ನ್ಯಾಯಾಧೀಶರು ತಾಯಿಯನ್ನೇ ಕರೆದು ನೀವು ಯಾರ ಜೊತೆ ಇರೋಕೆ ಬಯಸ್ತೀರಿ ಅಂತ ಅವರ ಆಯ್ಕೆಯನ್ನು ಕೇಳುತ್ತಾರೆ. ಆಗ ಆ ತಾಯಿ ಹೇಳ್ತಾರೆ, ಎರಡು ಮಕ್ಕಳು ನನ್ನ ಕಣ್ಣುಗಳು, ಅವುಗಳಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಅಂತ. ಆಕೆಯ ಮಾತು ತಾಯಿ ಮತ್ತು ಮಕ್ಕಳ ನಡುವಿನ ಬಾಂಧವ್ಯವನ್ನು ಪ್ರತಿಬಿಂಬಿಸಿತ್ತು. ಆ ಮಾತು ನ್ಯಾಯಾಲಯದಲ್ಲಿದ್ದ ಎಲ್ಲರ ಮನಮುಟ್ಟಿತ್ತು. ಕೊನೆಗೆ ತಾಯಿಯಿಂದಲೂ ಆಯ್ಕೆ ಸಾಧ್ಯವಾಗದೇ ಇದ್ದಾಗ ನ್ಯಾಯಾಧೀಶರೇ ತೀರ್ಪು ನೀಡಬೇಕಾಯಿತು.
ನ್ಯಾಯಾಧೀಶರು ಕಿರಿಯ ಮಗನಿಗೆ ತಾಯಿಯ ಆರೈಕೆಯ ಹಕ್ಕನ್ನು ನೀಡಿದರು. ಅದಕ್ಕೆ ಕಾರಣ ಏನೆಂದ್ರೆ, ಹಿರಿಯ ಮಗ ವೃದ್ಧನಾಗಿದ್ದು ಅವರಲ್ಲಿ ವಯಸ್ಸಾದ ತಾಯಿಯನ್ನು ಆರೈಕೆ ಮಾಡಲು ಹೆಚ್ಚಿನ ದೈಹಿಕ ಶಕ್ತಿ ಇಲ್ಲ. ಹಾಗೆ ಹಿರಿಯ ಮಗನಿಗೆ ತುಂಬಾ ವರ್ಷಗಳಿಂದ ತಾಯಿಯ ಆರೈಕೆ ಮಾಡುವ ಸುಯೋಗ ಕೂಡ ಸಿಕ್ಕಿತ್ತು. ಇನ್ನೊಂದೆಡೆ ಕಿರಿಯ ಮಗ ವಯಸ್ಸಿನಲ್ಲಿ ಚಿಕ್ಕವನಿದ್ದು ಅವರಲ್ಲಿ ದೈಹಿಕ ಶಕ್ತಿ ಹೆಚ್ಚಿದೆ. ಹಾಗೆ ತಾಯಿಯ ಪ್ರೀತಿ ಪಡೆಯಲು ಕಿರಿಯ ಮಗನಿಗೂ ಅವಕಾಶ ಕೊಡಬೇಕಾಗಿದೆ. ತಾಯಿಯ ಆರೈಕೆಯಲ್ಲಿ ಹಿರಿಯ ಮಗನಿಗೆ ಸಿಕ್ಕಿರೋ ಪುಣ್ಯಗಳು ಕಿರಿಯ ಮಗನಿಗೂ ಸಿಗಬೇಕಿದೆ. ಆ ಕಾರಣಕ್ಕೆ ನ್ಯಾಯಾಧೀಶರು ಕಿರಿಯ ಮಗನಿಗೆ ತಾಯಿಯ ಆರೈಕೆ ಹಕ್ಕನ್ನು ಕೊಟ್ಟು ತೀರ್ಪು ನೀಡ್ತಾರೆ. ನ್ಯಾಯಾಧೀಶರು ಈ ತೀರ್ಪು ಕೊಟ್ಟಾಗ ಹಿರಿಯ ಮಗ ಹಿಜಾಮ್ ಗಳಗಳನೆ ಅತ್ತಿದ್ದರು. ಆ ದೃಶ್ಯ ಕಂಡು ನ್ಯಾಯಾಲಯದಲ್ಲಿದ್ದೆಲ್ಲರೂ ಕಣ್ಣೀರು ಸುರಿಸಿದರು. ಸೌದಿ ಅರೇಬಿಯಾದ ಈ ನೈಜ ಕತೆ ಬಹಳ ಹಿಂದೆಯೇ ನಡೆದಿತ್ತು. ಇದು ಹಳೆಯ ಘಟನೆ. ಈ ಸ್ಟೋರಿ ಈಗ ಆನ್ಲೈನ್ನಲ್ಲಿ ಮತ್ತೆ ವೈರಲ್ ಆಗಿದೆ. ಇದು ತಾಯಿ ಪ್ರೀತಿಯ, ಭಕ್ತಿ, ತ್ಯಾಗದ ಮತ್ತು ಕುಟುಂಬಗಳ ಸಂಬಂಧಗಳ ಸುಂದರ ಉದಾಹರಣೆಯಾಗಿ ಬಣ್ಣಿಸುತ್ತಿದ್ದಾರೆ.